ಲೋಕಸಭಾ ಅಭ್ಯರ್ಥಿಗಳು ನಿಮ್ಮನ್ನು ಬೆಂಬಲ ಕೋರಿ ಬಂದಿದ್ದಾರೆ. ಅದಕ್ಕೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಖಂಡಿತವಾಗ್ಲೂ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಲ್ಲಿ ನಾವು ಮುನ್ನಡೀತಾ ಇರೋದ್ರಿಂದ, ಅವ್ರು ಕೊಟ್ಟಿರುವಂಥ ಒಂದು ಭಿಕ್ಷೆಯಲ್ಲಿ ನಾವು ಜೀವನ ಮಾಡ್ತಾ ಇರೋದ್ರಿಂದ, ಇವತ್ತು ಅವ್ರ ಸಿದ್ಧಾಂತಗಳಲ್ಲಿರುವಂಥ ಒಂದು ಪಕ್ಷಕ್ಕೆ ನಾವು ಬೆಂಬಲ ಕೊಡಬೇಕು ಅಂತ ನಮ್ಮ ಸಂಘಟನೆಯವರೆಲ್ಲ ಕೂಡ ಯೋಚನೆ ಮಾಡಿದ್ದೀವಿ. ಯಾಕಂತಂದರೆ ಈ ದೇಶದಲ್ಲಿ ಹಲವಾರು ರಾಷ್ಟ್ರೀಯ ಪಕ್ಷಗಳಿದೆ. ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಉದ್ದುದ್ದ ಭಾಷಣ ಮಾಡ್ತಾರೆ, ಸಂವಿಧಾನದ ಬಗ್ಗೆ ಉದ್ದುದ್ದ ಭಾಷಣಗಳು ಮಾಡ್ತಾರೆ. ಸಂವಿಧಾನದಿಂದಲೇ ನಾವೆಲ್ಲ ಅಧಿಕಾರಕ್ಕೆ ಬಂದಿದ್ದು ಅಂತ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಇವತ್ತು ರಾಜಕೀಯ ಗದ್ದುಗೆಯನ್ನು ಏರ್ತಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಆಗಲಿ, ಸಂವಿಧಾನದ ಬಗ್ಗೆ ಆಗಲಿ ಯಾರಿಗೂ ಕೂಡ ಗೌರವ ಅನ್ನೋದಿಲ್ಲ. ಅವರ ತತ್ವ ಸಿದ್ಧಾಂತಗಳನ್ನ ಪಾಲಿಸುವಂಥ ರಾಜಕಾರಣಿಗಳು ಯಾರೂ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಕರೆಕ್ಟಾಗಿ ದೇಶದಲ್ಲಿ ಸಂವಿಧಾನವನ್ನು ಸರಿಯಾದ ರೀತಿಯಲ್ಲಿ ಜಾರಿಗೆಗೊಳಿಸಿದ್ದಾದರೆ ಈ ದೇಶದಲ್ಲಿ ಬಡತನವೂ ಇರೋದಿಲ್ಲ, ಭ್ರಷ್ಟಾಚಾರಗಳು ನಡೆಯೋದಿಲ್ಲ. ಎಲ್ಲ ರೀತಿಯಲ್ಲೂ ಕೂಡ ಈ ದೇಶ ಎಲ್ಲ ಏನು ವಿಶ್ವಸಂಸ್ಥೆಗಳಂತ ಇದೆ, ಅಮೆರಿಕ ಅಂತ ದೇಶಗಳು ಕೂಡ ಸಡ್ಡು ಹೊಡೆದಂಥ ದೇಶ ನಮ್ಮ ದೇಶ ಕೂಡ ಆಗತ್ತೆ. ಯಾಕೆ ಅದಾಗ್ತಾ ಇಲ್ಲ ಅಂತಂದರೆ ಈ ದೇಶದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇವತ್ತು ನೀವೆಲ್ಲ ನೋಡ್ಬೋದು, ಸುಮಾರು 10 ವರ್ಷಗಳಿಂದ ಕೇಂದ್ರ ಸರ್ಕಾರ ಆಳ್ವಿಕೆ ಮಾಡ್ಕೊಂಡು ಬರ್ತಾ ಇದೆ. ಅವರ ಅಧಿಕಾರಕ್ಕೆ ಬಂದಾಗ 2 ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದರು. ಆದರೆ ಒಂದೇ ಒಂದು ಉದ್ಯೋಗ ಕೂಡ ಸೃಷ್ಟಿ ಮಾಡಿಲ್ಲ. ನೋಟು ಅಮಾನ್ಯೀಕರಣ ಮಾಡಿಬಿಟ್ಟು ನಾವು ಕಪ್ಪುಹಣನ ಆಚೆ ತರ್ತೀವಿ ಅಂತಂದ್ರು. ಇವತ್ತು ಕಪ್ಪುಹಣ ಇಟ್ಕೊಂಡಿರೋರೆಲ್ಲ ವೈಟ್ ಮನಿ ಮಾಡ್ಕೊಂಡು ಅವ್ರ ದೇಶದಲ್ಲಿ ಒಳ್ಳೆ ಬಿಸ್ನೆಸ್ ಮ್ಯಾನ್ಗಳಾಗಿದ್ದಾರೆ. ಎಲ್ಲೋ ಶ್ರೀಮಂತರ ಪಟ್ಟಿಯಲ್ಲಿ ಹಿಂದುಳಿದಂಥವರೆಲ್ಲ ಇವತ್ತು 1-2 ಸ್ಥಾನದಲ್ಲಿ ನಿಂತಿದ್ದಾರೆ ಬಂದು. ಅದ್ರ ಜೊತೆಗೆ ಇವತ್ತು ದೇಶದಲ್ಲಿ ಯಥೇಚ್ಛವಾಗಿ ಒಂದು ಶೋಷಣೆಗಳು ನಡೀತಾ ಇದೆ, ದೌರ್ಜನ್ಯಗಳು ನಡೀತಾ ಇದೆ, ಮಹಿಳೆಯರ ಮೇಲೆ ಅತ್ಯಾಚಾರಗಳು ನಡೀತಾ ಇದೆ. ಇತ್ತೀಚೆಗೆ ನಡೆದಂಥ ಮಣಿಪುರ ಒಂದು ಅತ್ಯಾಚಾರ ಆಗಿರ್ಬೋದು, ಅದೇ ರೀತಿಯಾಗಿ ಹಲವಾರು ರೀತಿಯ ಒಂದು ಅತ್ಯಾಚಾರಗಳು ನಡೀತಾ ಇದೆ. ಯಾವುದ್ರ ಬಗ್ಗೆನೂ ಕ್ರಮ ಕೈಗೊಳ್ತಾ ಇಲ್ಲ. ಅದೇ ರೀತಿಯಾಗಿ ಒಂದು ಪುಲ್ವಾಮಾ ದಾಳಿ ನಡೆದಿರೋಂಥ ಬಾಂಬ್ ಸ್ಫೋಟ ಏನಿದೆ ಅದ್ರ ಬಗ್ಗೆ ಏನೂ ಒಂದು ತನಿಖೆಗಳಾಗ್ತಾ ಇಲ್ಲ. ಮತ್ತು ಯುವ ಜನತೆಗೆ ಉದ್ಯೋಗಗಳಿಲ್ಲ. ಇದ್ದಂತಹ ಒಂದು ಸರ್ಕಾರಿ ಸಂಸ್ಥೆಗಳನ್ನೆಲ್ಲ ಕೂಡ ಇವತ್ತು ಮಾರಿಕೊಂಡು ಯುವಜನತೆಯನ್ನು ದಾರಿ ತಪ್ಪಿಸುವಂಥ ನಿಟ್ಟಿನಲ್ಲಿ ಸಾಗ್ತಾ ಇದೆ. ಈ ಭಾರತ ದೇಶ ಹಲವಾರು ಧರ್ಮಗಳ ಜಾತಿಗಳನ್ನು ಉಳ್ಳಂಥ ದೇಶ ಆಗಿದೆ. ಆದರೆ ಇವತ್ತು ಯಾವುದೋ ಒಂದು ಧರ್ಮವನ್ನು ಇಟ್ಕೊಂಡು, ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಸಂವಿಧಾನವನ್ನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಅವಮಾನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಆ ಎಲ್ಲ ಏನು ಆಸೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಮುನ್ನಡೆಸೋಂಥ ಪಕ್ಷ ಯಾವುದಾದ್ರೂ ಇದ್ರೆ ಅದು VCK ಪಕ್ಷ. ನಮ್ಮ VCK ಪಕ್ಷದ ಅಧ್ಯಕ್ಷರಾದಂಥ ತೋಳ್ ತಿಮ್ಮಣ್ಣನವರು ಈಗಾಗಲೇ ಕೇಂದ್ರದ MPಗಳಾಗಿ ಒಳ್ಳೆಯ ಅಧಿಕಾರವನ್ನು ನಡೆಸಿದ್ದಾರೆ. ಈಗಾಗಲೇ ಅವರು ಹಲವಾರು ರಾಜ್ಯಗಳಲ್ಲಿ ಈ ಒಂದು ಪಕ್ಷವನ್ನು ಗಟ್ಟಿಯಾಗಿ ಬಲಗೊಳಿಸಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಪಕ್ಷವನ್ನು ಮುಂದಿನ ದಿನಗಳಲ್ಲಿ ನಾವು ಕೂಡ ಗಟ್ಟಿಯಾಗಿ ಬಲಗೊಳಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದಿಂದ ಕರ್ನಾಟಕ ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಮತ್ತು ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ನಾವು ಅಭ್ಯರ್ಥಿಗಳನ್ನು ನಿಲ್ಲಿಸುವಂಥ ಒಂದು ಮಟ್ಟಕ್ಕೆ ಪಕ್ಷವನ್ನು ತಗೊಂಡು ಹೋಗ್ತೀವಿ. ಅದೇ ರೀತಿಯಾಗಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕೋಲಾರ ಜಿಲ್ಲೆ ಲೋಕಸಭಾ VCK ಅಭ್ಯರ್ಥಿಯಾದಂಥ MCL ವೇಣಣ್ಣವರ ಒಂದು ಸಂಖ್ಯೆ 9ನೇ ಸಂಖ್ಯೆ ಮಡಿಕೆ ಗುರುತಿಗೆ ನಿಮ್ಮೆಲ್ಲರ ಅಮೂಲ್ಯವಾದಂಥ ಮತವನ್ನು ಕೊಟ್ಟು ಅವರನ್ನು ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡಿಕೊಳ್ತೇನೆ. ಅದೇ ರೀತಿಯಾಗಿ ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸುಮಾರು 17 ವರ್ಷಗಳ ಹೋರಾಟ ಮಾಡಿ ನಿಮಗೆ ಮತವನ್ನು ಕೊಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಒಂದು ನಿಮ್ಮ ಅಭಿವೃದ್ಧಿಗೋಸ್ಕರ, ದೇಶದ ಅಭಿವೃದ್ಧಿಗೋಸ್ಕರ, ಸಮಸಮಾನತೆಯ ಒಂದು ದೇಶವನ್ನು ಕಟ್ಟಲಿಕ್ಕೋಸ್ಕರ ಇವತ್ತು ನೀವೆಲ್ಲರೂ ಕೂಡ ಮತವನ್ನು ಮಾರಾಟ ಮಾಡಿಕೊಳ್ಳದೆ ಒಂದು ಒಳ್ಳೆಯ ಪ್ರಭುತ್ವಕ್ಕೋಸ್ಕರ ಮತವನ್ನು ನೀಡಬೇಕಂತ, ಅಂತ ಪ್ರಭುತ್ವವನ್ನು ನಡೆಸಲಿಕ್ಕೆ ಇರುವಂಥ ಪಕ್ಷ ಏಕೈಕ ಪಕ್ಷ ಅದು VCK ಪಕ್ಷ. ಅದಕ್ಕಾಗಿ ನಿಮ್ಮ ಎಲ್ಲರ ಅಮೂಲ್ಯವಾದಂಥ ಮತವನ್ನು ಮಡಿಕೆ ಗುರುತಿಗೆ ನೀಡಬೇಕಂತ ತಮ್ಮೆಲ್ಲರಲ್ಲೂ ಕೂಡ ನಾನು ಈ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಭೀಮ್.